Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ಟಾಯಿಂದ ಮಾವರೆಗಿನ ಅಕ್ಷರಗಳ ಸರಳ ಪದಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಯಾಯಿಂದ ಳಾವರೆಗಿನ ಅಕ್ಷರಗಳ ಸರಳ ಪದಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಯ ಯಂತ್ರ, ಯಮ, ಯುದ್ಧ, ಯೋಜನೆ. ಯಂತ್ರ ಅಂದರೆ ಮೆಷಿನ್, ಯುದ್ಧ ಅಂದರೆ ವಾರ್, ಯೋಜನೆ ಅಂದರೆ ಪ್ಲ್ಯಾನ್. ನೆಕ್ಸ್ಟ್ ರ ರಥ, ರಾಗಿ, ರಸ, ರಾಜ. ರಥ ಅಂದರೆ ದೇವ್ರನ್ನ ಎಳಿತಾರಲ್ಲ ಅದು ರಥ, ಅದನ್ನು ಇಂಗ್ಲೀಷ್ಲಿ ಚಾರಿಯಟ್ ಅಂತಾರೆ. ನೆಕ್ಸ್ಟ್ ರಾಗಿ, ರಾಗಿ ನಿಮಗೆಲ್ಲ ಗೊತ್ತೇ ಇದೆ. ರಸ, ರಸ ಅಂದರೆ ಜ್ಯೂಸ್, ರಾಜ ಅಂದರೆ ಕಿಂಗ್. ನೆಕ್ಸ್ಟ್ ಅಕ್ಷರ ಲ. ಲಂಗ, ಲಕ್ಷ್ಮಿ, ಲಾಠಿ, ಲೆಕ್ಕ. ಲಂಗ ಅಂದರೆ ಸ್ಕರ್ಟ್, ಲಕ್ಷ್ಮಿ ಅಂದರೆ ಒಂದು ದೇವರ ಹೆಸರು, ಹಾಗೆ ಲಾಠಿ ಅಂದರೆ ಸ್ಟಿಕ್, ಲೆಕ್ಕ ಅಂದರೆ ಸಮ್ಸ್. ನೆಕ್ಸ್ಟ್ ವ. ವದನ, ವರ, ವನ, ವಾನರ. ವದನ ಅಂದರೆ ಫೇಸ್, ವರ ಅಂದರೆ ಗಾಡ್ ಗಿಫ್ಟ್, ವನ ಅಂದರೆ ಫಾರೆಸ್ಟ್ ಅಂದರೆ ಕಾಡು, ವಾನರ ಅಂದರೆ ಮಂಕಿ. ನೆಕ್ಸ್ಟ್ ಅಕ್ಷರ ಯಾವುದು? ಶ. Very good. ಶ ಅಂದರೆ ಶಂಕರ, ಶಂಖ, ಶಕ್ತಿ, ಶಾಲೆ. ಶಂಕರ ಅಂದರೆ ಲಾರ್ಡ್ ಶಿವ. ಲಾರ್ಡ್ ಶಿವನಿಗಿರೋ ಇನ್ನೊಂದು ಹೆಸರು ಶಂಕರ. ಶಂಖ, ಶಕ್ತಿ, ಶಕ್ತಿ ಅಂದರೆ ಸ್ಟ್ರೆಂತ್, ಶಾಲೆ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಸ್ಕೂಲ್. ನೆಕ್ಸ್ಟ್ ಲೆಟರ್ ಶ. ಶರ, ಷಟ್ಪದಿ, ಷಟ್ಕೋನ. ಶರ ಅಂದರೆ ರಿಮಾರ್ಕ್ಸ್, ಷಟ್ಪದಿ ಅಂದರೆ 6 ಲೈನ್ ಇರೋ ಒಂದು ಪೊಯಮ್ನ ನಾವು ಷಟ್ಪದಿ ಅಂತ ಕರಿತೀವಿ. ಹಾಗೆ ಷಟ್ಕೋನ ಅಂದರೆ ಹೆಕ್ಸಗಾನ್. ನೆಕ್ಸ್ಟ್ ಲೆಟರ್ ಸ. ಸರ, ಸರಳ, ಸರಕು, ಸಮಯ. ಸರಳ ಅಂದರೆ ಸಿಂಪಲ್, ಸರಕು ಅಂದರೆ ಥಿಂಗ್ಸ್, ಸಮಯ ಅಂದರೆ ಟೈಮ್. ನೆಕ್ಸ್ಟ್ ಲೆಟರ್ ಹ. ಹಡಗು, ಹಣತೆ, ಹಾಡು, ಹಗುರ. ಹಡಗು ಅಂದರೆ ಶಿಪ್, ಹಣತೆ ಅಂದರೆ ಲ್ಯಾಂಪ್, ಹಾಡು ಸಾಂಗ್, ಹಗುರ ಅಂದರೆ ಲೈಟ್ನೆಸ್. ನೆಕ್ಸ್ಟ್ ಲಾಸ್ಟ್ ಅಕ್ಷರ ಯಾವುದು? ಳ. Very good. ಳ ಅಕ್ಷರದಿಂದ ಸ್ಟಾರ್ಟ್ ಆಗೋ ಯಾವುದೇ ಪದಗಳಿಲ್ಲ, ಅದರಿಂದ ಇದನ್ನು ಬೇರೆ ಅಕ್ಷರಗಳ ಜೊತೆ ಉಪಯೋಗಿಸ್ಕೊಳ್ಳಲಾಗುತ್ತೆ. ಸೊ ಳ ಕಳ್ಳ, ಮುಳ್ಳು, ನಳ, ಸುಳ್ಳು. ಕಳ್ಳ, ಮುಳ್ಳು, ನಳ, ಸುಳ್ಳು. ಕಳ್ಳ ಅಂದರೆ ಥೀಫ್, ಮುಳ್ಳು ಅಂದರೆ ಥಾನ್, ನಳ ಟ್ಯಾಪ್, ಸುಳ್ಳು ಅಂದರೆ ಲೈ. ನೀವು ಯಾವತ್ತೂ ಸುಳ್ಳು ಹೇಳಬಾರ್ದು ಮಕ್ಕಳು.
ಇದೇ ಥರ ನೀವು ಕೂಡ ಮತ್ತಷ್ಟು ಪದಗಳನ್ನ ಬರೆಯೋದಕ್ಕೆ ಅಭ್ಯಾಸ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.